ಕೇಂದ್ರ ರೈಲ್ವೆ ಖಾತೆಯ ರಾಜ್ಯ ಸಚಿವ ವಿ.ಸೋಮಣ್ಣ ಅಂಡ್ ಸನ್ಸ್ಗೆ ಮಹಾಕಂಟಕ. ಅಕ್ರಮ ಗಣಿಗಾರಿಕೆಯ ಘಾಟು ಕೇಂದ್ರ ಸಚಿವ ಸ್ಥಾನ ಕೈ ತಪ್ಪುವಂತೆ ಮಾಡುತ್ತಾ, ಅನಾಧಿಕೃತ ಕಬ್ಬಿಣದ ಅದಿರು ಸಾಗಾಣಿಕೆಯ ಬಿಸಿಗೆ ಸಚಿವ ಸ್ಥಾನ ನಲುಗುತ್ತಾ, ಕೇಂದ್ರ ಸಚಿವ ವಿ.ಸೋಮಣ್ಣ ಹಾಗೂ ಮಕ್ಕಳ ಹೆಸರಲ್ಲಿ ಅಕ್ರಮ ಗಣಿಗಾರಿಕೆ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಆರರ ಅವಧಿಯಲ್ಲಿ ನಡೆದಿರುವಂತಹ ಅಕ್ರಮ ಗಣಿಗಾರಿಕೆಯ ಪ್ರಕರಣ. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನಲ್ಲಿ ನಡೆದಂತಹ ಅಕ್ರಮ ಗಣಿ ಸಾಗಾಣಿಕೆ Mata minerals private limited company ಹೊಂದಿರುವಂತಹ ವಿ.ಸೋಮಣ್ಣ ತುಮಕೂರಿನಲ್ಲಿ ಗಣಿ ಗುತ್ತಿಗೆ ಪಡೆದು ಗಣಿಗಾರಿಕೆ ನಡೆಸಿದ ವಿ.ಸೋಮಣ್ಣ ಅಂಡ್ ಸನ್ಸ್ ಬರೋಬ್ಬರಿ ಇನ್ನೂರು ಕೋಟಿ ಅಕ್ರಮ ಗಣಿಗಾರಿಕೆ ನಡೆಸಿದ ಮಾತಾ ಮಿನರಲ್ಸ್ ಸಂಸ್ಥೆ. ಈ ಅಕ್ರಮ ಗಣಿಗಾರಿಕೆ ಸಂಬಂಧ ಗಣಿ ಹಾಗೂ ಭೂ ವಿಜ್ಞಾನ ಇಲಾಖೆ ದಂಡ ವಿಧಿಸಿತ್ತು. ಈ ಹಿಂದೆ ಭೂ ಕಂದಾಯ ಬಾಕಿ ವಸೂಲಿ ಮಾಡಲು ಹೇಳಿದ ಗಣಿ ಅಧಿಕಾರಿಗಳು ರೈಲ್ವೆ ಸೈಡಿಂಗ್ಗಳ ಮೂಲಕ ಗಣಿಗಾರಿಕೆ ಮಣ್ಣನ್ನ ಸಾಗಿಸಿದ ಮಾತಾ ಮಿನರಲ್ಸ್ ಕೋಟಿ ಕೋಟಿ ದಂಡದ ಮೊತ್ತ ಪಾವತಿಸಿದ Mata minerals private limited company. ಇದೀಗ ಗಣಿ ಸಾಗಾಟ ಹಗರಣ ಕೇಂದ್ರ ಸಚಿವ ವಿ.ಸೋಮಣ್ಣರ ಹೆಗಲೇರೋದು ನಿಶ್ಚಿತ. ಸೊ ರೈಲ್ವೆ ಸಚಿವ ಅಂದ್ರೆ ಕೇಂದ್ರ ರೈಲ್ವೆ ಖಾತೆಯ ರಾಜ್ಯ ಸಚಿವ ವಿ.ಸೋಮಣ್ಣಗೆ ಸೋಮಣ್ಣ ಹಾಗೂ ಸನ್ಸ್ಗೆ ಈಗ ಮಹಾಕಂಟಕನ. ಈ ಒಂದು ಮಹಾಕಂಟಕದಿಂದ ಅಕ್ರಮ ಗಣಿಗಾರಿಕೆಯ ಘಾಟಿಂದ ಕೇಂದ್ರ ಸಚಿವ ಸ್ಥಾನ ಕೈ ತಪ್ಪುವಂತೆ ವಿ.ಸೋಮಣ್ಣಗೆ ಮಾಡುತ್ತಾ ಕೇಂದ್ರ ಸಚಿವ ವಿ.ಸೋಮಣ್ಣ ಹಾಗೂ ಮಕ್ಕಳ ಹೆಸ್ ಮಕ್ಕಳ ಹೆಸರಲ್ಲಿ ಅಕ್ರಮ ಗಣಿಗಾರಿಕೆ ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಆರರಿಂದ ಅಂದ್ರೆ ಆ ಎರಡರ ಆ ವರ್ಷದ ಅವಧಿಯಲ್ಲಿ ನಡೆದಿರುವಂತಹ ಅಕ್ರಮ ಗಣಿಗಾರಿಕೆ ಪ್ರಕರಣ. ಈ ಇವರ ಒಂದು ಕಂಪನಿ ಅಂದ್ರೆ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ಒಂದು ಕಂಪನಿಯಲ್ಲಿ ನಡೆದಂತಹ ಅಕ್ರಮ ಗಣಿಗಾರಿಕೆ Mata minerals private lim limited company, ಇದು ವಿ.ಸೋಮಣ್ಣ ಅವರ ಕಂಪನಿ. ಸೊ ತುಮಕೂರಲ್ಲಿ ಗಣಿ ಗುತ್ತಿಗೆ ಪಡೆದಂತಹ ಗಣಿಗಾರಿಕೆಯನ್ನ ನಡೆಸಿದ ವಿ.ಸೋಮಣ್ಣ ಅಂಡ್ ಸನ್ಸ್ ಬರೋಬ್ಬರಿ ಒಂದು ಕೋಟಿಯಲ್ಲ, ಎರಡು ಕೋಟಿಯಲ್ಲ, ನೂರು ಕೋಟಿಯಲ್ಲ, ಇನ್ನೂರು ಕೋಟಿ ಅಕ್ರಮ ಗಣಿಗಾರಿಕೆ ನಡೆಸಿದ ಮಾತಾ ಮಿನರಲ್ ಸಂಸ್ಥೆ. ಸೊ ಅಕ್ರಮ ಗಣಿಗಾರಿಕೆ ಸಂಬಂಧ ಗಣಿ ಹಾಗೂ ಭೂ ವಿಜ್ಞಾನ ಇಲಾಖೆ ದಂಡವನ್ನ ವಿಧಿಸಿತ್ತು.